ಬುದ್ಧಿಗಳೇ, ಇದೆಂತ ಮೋಸ! ಗುರುಗಳನ್ನ ನಾನೆಷ್ಟು ನಂಬಿದ್ದೆ, ಅವರು ಇಷ್ಟು ನಿರ್ದಯವಾಗಿ ಮೋಸ ಮಾಡ್ತಾರೆ ಅಂತ ನಾನು ಯೋಚನೆ ಮಾಡಿರ್ಲಿಲ್ಲ. ಎಲ್ಲ ಬಿಟ್ಟು ಸಾಯೋದು ಕೇಳ್ಬಿಟ್ರಲ್ಲ. ಅಯ್ಯೋ, ಅವ್ರ ಮಾತು ಕೇಳ್ಕೊಂಡು ನನ್ನ ಹೆಂಡತಿ ಮಕ್ಕಳನ್ನ ಸಾಯಿಸ್ಬಿಡ್ತಿದ್ನಲ್ಲ ನಾನು. ಬುದ್ಧಿ, ನೀವಿವತ್ತು ಬರ್ಲಿಲ್ಲ ಅಂದಿದ್ರೆ ನಾವೆಲ್ಲ ಸತ್ತು ಹೋಗ್ತಿದ್ವಿ. ಅಯ್ಯೋ ಭಗವಂತ, ಎಂತ ಮೋಸ ಇದು! ನಮ್ಮನ್ನ ಕ್ಷಮಿಸಿ ಬುದ್ಧಿ, ನಮ್ಮನ್ನ ಕ್ಷಮಿಸಿ ಬುದ್ಧಿ.
ಹೇಳಪ್ಪ, ಹೇಳು, ಎದ್ದೇಳು. ನಿನ್ನನ್ನು ಕ್ಷಮಿಸ್ಬೇಕಾಗಿರೋದು ನಾನಲ್ಲ, ಅಲ್ಲಿದ್ದಾರಲ್ಲ ಅವರು, ನಿನ್ನ ಕುಟುಂಬದವರು.
ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು ಅನ್ನೋದಕ್ಕೂ ಬಾಯಿ ಬರ್ತಾ ಇಲ್ಲ ನನಗೆ.
ಹೋಗ್ಲಿ ಬಿಡ್ರಿ, ಎಲ್ಲದಕ್ಕೂ ನೀವು ನಂಬ್ಕೊಂಡಿರೋ ಆ ಕಳ್ಗುರುನೇ ಕಾರಣ.
ಮಕ್ಕಳ, ನನ್ನ ಜೀವ ಮಕ್ಕಳ, ನೀವು ನನ್ನ ಜೀವ. ನಿಮ್ಮನ್ನ ಸಾಯಿಸಕ್ ಹೋಗ್ಬಿಟ್ಟಿದ್ದೆ ನಾನು. ನಾನು ಪಾಪಿ, ನಾನು ಪಾಪಿ. ಆ ಭದ್ರಾನಂದನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ನೋಡಿ, ನಿಮ್ಮ ಗುರು ಎಲ್ಲಿದ್ದಾರೋ ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಹೋಗಿ. ಈ ಅನ್ಯಾಯ ಇನ್ನು ಎಷ್ಟು ಜನಕ್ಕಾಗಿದೆ?
ನಮ್ಗೇನು ಗೊತ್ತಿಲ್ಲ, ಅವ್ರು ಎಲ್ಲಿದ್ದಾರಂತನೂ ಗೊತ್ತಿಲ್ಲ.
ಏಯ್, ಅವನು ಪರಮ ಶಿಷ್ಯರು ನೀವು. ನಿಮ್ಗೆ ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ವಾ? ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಎಲ್ಲಿ ನಿಮ್ ಗುರುಗಳು?
ನಮ್ಗೇನು ಗೊತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ,
ಹೇಳಿ. ಹೇಳಲಿಲ್ಲ ಅಂದ್ರೆ ಹೇಳಿ.
ನಮ್ಗೇನು ಗೊತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ.
ಎಲ್ಲಿದ್ದಾನೆ ಹೇಳಿ. ಹೇಳ್ತೀರಲ್ಲ, ಸಾಯ್ತೀರ.
ಹೇಳ್ತೀವಿ ಹೇಳ್ತೀವಿ.
ಹೇಳಿ.
ಸರಿ, ನಡೀರಿ.
ನಮಗೆ ಈ ಸಾಧನೆಯ ಅಭ್ಯಾಸವನ್ನು ಮಾಡೋದಕ್ಕೆ ಒಂದು ಶವದ ಅವಶ್ಯಕತೆ ಇದೆ. ಪರಕಾಯ ಪ್ರವೇಶಕ್ಕೆ ಪ್ರಶಸ್ತವಾದ ಶರೀರ ಇದು.
ಅದಕ್ಕೂ ಸರಿಯಾದ ಶರೀರ ಬೇಕಾ? ಯಾಕೆ ಅಂತ ಕೇಳ್ಬೋದಾ?
ಈಗಷ್ಟೇ ಪ್ರಾಣವಾಯು ಈ ದೇಹದಿಂದ ದೂರ ಆಗಿದೆ. ಆದರೆ ಜೀವಶಕ್ತಿ ಅಥವಾ ಪ್ರಾಣದ ಉಳಿದ ಇನ್ನೂ 4 ಅಂಶಗಳು ಇನ್ನೂ ಈ ಶರೀರದಲ್ಲೇ ಇದೆ.
ಇನ್ನೂ 4 ಅಂಶ ಅಂದ್ರೆ ಏನು ಗುರುಮಾತೆ?
ನಮ್ಮ ದೇಹದಲ್ಲಿ 5 ತರದ ಪ್ರಾಣಶಕ್ತಿ ಹರಿದಾಡುತ್ತಾ ಇರುತ್ತೆ. ಇದನ್ನೇ ಪಂಚಪ್ರಾಣ ಅಂತಾರೆ. ಪ್ರಾಣವಾಯು, ಅಪಾನ, ಸಮಾನ, ಉದಾನ ಹಾಗೂ ವ್ಯಾನ ಇದರ ಹೆಸರು.
ವ್ಯಕ್ತಿ ಸತ್ತ ಕೂಡಲೇ ದೇಹವನ್ನು ಮೊದಲು ಬಿಡೋದು ಪ್ರಾಣವಾಯು.
ಅಂದ್ರೆ ಜೀವ ಹೋಗಿದ್ರು ಇನ್ನು ಪೂರ್ಣ ಜೀವ ಹೋಗಿಲ್ಲ ಅಂತನಾ?
ಒಂದರ್ಥದಲ್ಲಿ ಹಾಗೇನೆ. ಈ ಪ್ರಾಣವಾಯು ಆಲೋಚನೆ, ಸ್ಪರ್ಶ, ಸಂವೇದನೆಯನ್ನು ನಿಭಾಯಿಸೋ ಕೆಲಸ ಮಾಡುತ್ತೆ. ಈ ಪ್ರಾಣವಾಯು ದೇಹವನ್ನು ಸಂಪೂರ್ಣವಾಗಿ ಬಿಟ್ಟು ಹೋಗುವುದಕ್ಕೆ 1.5 ತಾಸು ಸಮಯ ಬೇಕು.
ಯಾರಾದ್ರೂ ಸತ್ರೆ ಅವ್ರನ್ನ ಸುಡೋದಕ್ಕೆ ಒಂದ್ವರ್ ತಾಸು ಕಾಯೋದು ಇದಕ್ಕೆನಾ?
ಹೌದು, ಅದಕ್ಕಾಗೆ ಕಾಯೋದು. ಪ್ರಾಣದ ಕೊನೆ ಆಯಾಮ ಆಗಿರೋ ವ್ಯಾನ ದೇಹವನ್ನು ಬಿಟ್ಟು ಹೋಗೋದಕ್ಕೆ 12ರಿಂದ 14 ದಿನ ಬೇಕಾಗುತ್ತೆ.
ಇದೆಲ್ಲ ಒಂಥರ ಚಮತ್ಕಾರ ತರ ಅನ್ಸುತ್ತೆ.
ನಮ್ಮೊಳಗೆ ಜೀವಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾದ್ರೆ ಎಲ್ಲವನ್ನು ಸಾಧಿಸೋಕೆ ಸಾಧ್ಯ ಆಗುತ್ತೆ.
ಬದುಕಿರೋ ದೇಹದೊಳಗೆ ಪರಕಾಯ ಪ್ರವೇಶ ಮಾಡ್ಬೋದಾ?
ಸಾಧ್ಯ ಇದೆ.
ವಿಭೀಷಣರೇ, ಯಾಕೋ ನಿಮ್ಮಲ್ಲಿ ಆತಂಕ ಕಾಣಿಸ್ತಾ ಇದೆಯಲ್ಲ,
ಹೌದು ಸಿದ್ಧಲಿಂಗ, ಇದು ಸಾಮಾನ್ಯ ವಿಚಾರವಲ್ಲ.
ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಈಗಷ್ಟೇ ಅಗ್ನಿಜ್ವಾಲ ಬಗ್ಗೆ ಸುಮುಖಿ ಮಾತಾಡಿದ್ದನ್ನು ಕೇಳಿಸಿಕೊಂಡೆ ಅಲ್ವಾ?
ಹೌದು.
ಈ ಅಗ್ನಿಜ್ವಾಲ ಸಾಮಾನ್ಯ ಮಾಂತ್ರಿಕಳಲ್ಲ. ಅವಳನ್ನು ದುರ್ಮುಖಿ ಗುರುವಾಗಿ ಪಡೆದು ಬಿಟ್ಟರೆ ದೊಡ್ಡ ಅನಾಹುತವೇ ಆಗುತ್ತದೆ.
ಈ ಅಗ್ನಿಜ್ವಾಲ ಯಾರು ವಿಭೀಷಣರೇ? ಅವಳ ಹಿನ್ನೆಲೆ ಏನು?
ಅವಳು ಶತಮಾನಗಳಿಂದ ಬದುಕುತ್ತಾ ಇರೋ ಕ್ಷುದ್ರ ಶಕ್ತಿಗಳ ಸರ್ವಸ್ವವನ್ನು ಸಾಧಿಸಿ ಅರಗಿಸಿಕೊಂಡಿರೋ ಮಹಾನ್ ಶಕ್ತಿಶಾಲಿ ಮಾಂತ್ರಿಕಳು.
ಶತಮಾನಗಳಿಂದ ಬದುಕಿರೋಳ, ಇದು ಬಹಳ ಅಪರೂಪದ ವಿಚಾರ.
ತನ್ನ ಕ್ಷುದ್ರ ಸಾಧನೆಯಿಂದ ಈ ಶಕ್ತಿಯನ್ನು ಪಡೆದುಕೊಂಡಿದ್ದಾಳೆ. ಅವಳು ಇಲ್ಲಿಯವರೆಗೂ ಯಾರ ಕಣ್ಣಿಗೂ ಕಾಣಿಸಿಲ್ಲ. ಅವಳಿರುವ ಸ್ಥಳ ಕೂಡ ನಿಗೂಢನೇ. ಅಂಥವಳನ್ನ ಭೇಟಿಯಾಗುವುದೇ ದೊಡ್ಡ ಸಾಧನೆ. ಅವಳು ಯಾರಿಗೂ ಗುರುವಾಗುವುದಿಲ್ಲ. ಒಂದು ವೇಳೆ ಗುರುವಾದರೆ ತನ್ನ ಶಿಷ್ಯರನ್ನು ಹೇಗೆ ತಯಾರು ಮಾಡ್ತಾಳೆ ಎಂದರೆ ಅವರನ್ನು ಎದುರಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ತನ್ನ ಶಿಷ್ಯರ ಮೈಗೆ ಒಂದು ಚಿಕ್ಕ ಗಾಯ ಕೂಡ ಆಗದ ಹಾಗೆ ಕಾಪಾಡಿಕೊಳ್ಳುತ್ತಾಳೆ.
ಅಂದ್ರೆ ಸದ್ಯ ದುರ್ಮುಖಿ ಅವಳ ಶಿಷ್ಯತ್ವ ಸ್ವೀಕರಿಸಿದಾಳೆ ಅಂತಾಯ್ತು.
ದುರ್ಮುಖಿ ಅಲ್ಲಿಯ ತನಕ ಹೋಗಿ ಅವಳನ್ನ ಕಂಡಿದ್ದಾಳೆ ಅನ್ನೋದರ ಅರ್ಥ ಇದೆ. ಖಂಡಿತ ಈಗ ಅವಳು ಅಗ್ನಿಜ್ವಾಲಾಗೆ ಶಿಷ್ಯ ಆಗಿರುತ್ತಾಳೆ. ಇದರಷ್ಟು ಅಪಾಯಕಾರಿ ಜೋಡಿ ಇನ್ನೊಂದಿಲ್ಲ.
ಏನೇ ಆದರೂ ಅವ್ರು ಹೋಗ್ತಾ ಇರೋದು ಅಧರ್ಮದ ಹಾದಿಲಿ. ಅಧರ್ಮ ಜಯಿಸೋದಿಕ್ಕೆ ಯಾವತ್ತಿಗೂ ಸಾಧ್ಯ ಇಲ್ಲ. ಮೇಲ್ನೋಟಕ್ಕೆ ಅವರು ಜಯಗಳಿಸಿದ ರೀತಿ ಕಾಣಿಸ್ಬಹುದು, ಆದರೆ ಧರ್ಮ ಯಾವತ್ತಿಗೂ ಗೆಲ್ಲೇಬೇಕು, ಗೆಲ್ಲುತ್ತೆ. ಇದೇ ಬಲದಲ್ಲಿ ನಾವು ಮುಂದೆ ಹೋಗೋಣ ವಿಭೀಷಣರೇ.
ಮುತ್ತಿನಂತಹ ಮಾತು ಸಿದ್ಧಲಿಂಗ.
ಪರಿಸ್ಥಿತಿ ಎಷ್ಟೇ ವಿಷಮ ಸ್ಥಿತಿಯಲ್ಲಿದ್ದರೂ ಅದನ್ನು ಪ್ರತಿ ಬಾರಿ ಸಾವಧಾನವಾಗಿ ನಿಭಾಯಿಸುತ್ತೀಯಲ್ಲ, ನಿನ್ನ ಈ ಸಹನ ಶಕ್ತಿಯೇ ದೊಡ್ಡ ಆಯುಧ. ಆದರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ.
ಸರಿ ವಿಭೀಷಣರೇ.
ಅಭ್ಯಾಸ ಚೆನ್ನಾಗಿಲ್ದೇ ಇದ್ರೆ ಏನಾಗುತ್ತೆ?
ಆಗ ಒಂದು ಗಳಿಗೆ ಕೂಡ ಇನ್ನೊಬ್ಬರ ಶರೀರದಲ್ಲಿ ಇರೋಕ್ಕೆ ಆಗೋದಿಲ್ಲ.
ಹಾಗಿದ್ರೆ ಈ ಅಭ್ಯಾಸ ಚೆನ್ನಾಗಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ನಾನು ನಿನಗೆ ಪರಕಾಯ ಪ್ರವೇಶದ ಮಂತ್ರವನ್ನು ಉಪದೇಶ ಮಾಡ್ತೇನೆ. 5 ಲಕ್ಷ ಬಾರಿ ನಾನು ಹೇಳ್ಕೊಡೋ ಮಂತ್ರವನ್ನ ಅಭ್ಯಾಸ ಮಾಡ್ಬೇಕು. ಆಗಷ್ಟೇ ಪರಕಾಯ ಪ್ರವೇಶ ಸಿದ್ಧಿಯಾಗುತ್ತೆ.
ಇದ್ರಿಂದ ಮುಂದೆ ಏನೆಲ್ಲ ಮಾಡ್ಬೋದು?
ಸತ್ತ ದೇಹದೊಳಗೆ ನಿನ್ನ ಆತ್ಮವನ್ನು ಕಳಿಸಬಹುದು. ಏನು ಬೇಕಾದರೂ ಮಾಡಬಹುದು. ಒಂದು ವೇಳೆ ಪ್ರಾಣ ಇರೋ ಶರೀರದೊಳಗೆ ಹೋಗೋ ಅಭ್ಯಾಸ ಆಯ್ತು ಅನ್ಕೋ, ಆಗ ಶಕ್ತಿಯನ್ನ ವಿವರಿಸೋದಕ್ಕೂ ಸಾಧ್ಯವಿಲ್ಲ.
ಪ್ರಾಣ ಇರುವ ಶರೀರದೊಳಗೆ ಹೋಗೋದನ್ನು ನನಗೆ ಹೇಳ್ಕೊಡ್ತೀರಾ ಗುರುಮಾತೆ?
ನಿನ್ನ ಆಸಕ್ತಿಗೆ ಮೆಚ್ಚಿದೆ, ಬಾ ನನ್ನ ಜೊತೆ ತೋರಿಸ್ತೀನಿ.
ಏನಾಯ್ತು ಬುದ್ಧಿ? ನಮ್ಮ ರೇವತಿ ಶಂಭುಲಿಂಗನ ನಟನೆಗೆ ಫಲ ಸಿಕ್ತಾ?
ನೀವಿಬ್ರು ಬಹಳ ಒಳ್ಳೆ ಕೆಲಸ ಮಾಡಿದ್ದೀರ. ಆ ರಾತ್ರಿ ವೈದ್ಯ ಮಹಾನ್ ಕಪಟಿ ವೈದ್ಯ ಅನ್ನೋದಂತೂ ಗೊತ್ತಾಯ್ತು.
ಯಾಕೆ ಬುದ್ಧಿ? ಅವ್ರು ಕೊಟ್ಟಿರೋ ಈ ಔಷಧಿಯಲ್ಲಿ ಏನಿದೆ?
ಇದರ ವಾಸನೆಯಲ್ಲೇ ಇದರಲ್ಲಿ ಏನಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೋದು.
ಅಂದ್ರೆ ಏನೋ ಸಮಸ್ಯೆ ಆಗೋ ಥರ ಇದೆ ಬುದ್ಧಿ.
ಇದು ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ. ಇದನ್ನು ಸೇವಿಸಿದ್ರೆ ತೀವ್ರವಾಗಿಯೇ ಸಮಸ್ಯೆ ಆಗುತ್ತೆ.
ಅಯ್ಯೋ ಹೌದಾ ಬುದ್ಧಿ? ಇದನ್ನ ಅವರು ದಿನಕ್ಕೆ 4-5 ಬಾರಿ ತಗೊಳಕ್ ಹೇಳ್ತಿದ್ರು.
ಅದಕ್ಕಾಗಿ ಜನಗಳಿಗೆ ಸಮಸ್ಯೆ ಆಗ್ತಾ ಇರೋದು.
ಇದರಲ್ಲಿ ಅಂಥದ್ದೇನಿದೆ ಬುದ್ಧಿ?
ಇದರಲ್ಲಿ ದೇಹವನ್ನು ಒಂದು ಕ್ಷಣ ಶಾಂತ ಮಾಡುವಂತಹ ಮಾದಕ ದ್ರವ್ಯಗಳಿವೆ. ದೇಹ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುವಂತಹ ಪುಡಿ ಇದು.
ಇದನ್ನು ಬಳಸಿದ ವ್ಯಕ್ತಿಯ ರೋಗ ಉಲ್ಬಣ ಆಗುತ್ತೆ ಹೊರತು ಕಡಿಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ಜನಕ್ಕೆ ಮೋಸ ಮಾಡ್ತಾ ಇದ್ದಾನೆ ಅಂತನಾ?
ಅದರಲ್ಲಿ ಇನ್ಯಾವ ಸಂಶಯನೂ ಉಳ್ಕೊಂಡಿಲ್ಲ. ಆದರೆ ಇದನ್ನ ರಾತ್ರಿನ ಯಾಕೆ ಮಾಡ್ತಿದ್ದಾರೆ ಅಂತ.
ಸಾಮಾನ್ಯರಿಗಿಂತ ಭಿನ್ನವಾಗಿರಬೇಕು ಅಂತಂದರೆ ಅವ್ರ ಬಗ್ಗೆ ನಿಗೂಢತೆನ ಹಬ್ಬೋ ಹಾಗೆ ನೋಡ್ಕೋಬೇಕು. ಜನರಿಗೆ ಅವ್ರ ಬಗ್ಗೆ ಕುತೂಹಲ ಬರೋ ಹಾಗೆ ಕೆಲಸ ಮಾಡಬೇಕು. ಹಾಗಾಗಿ ರಾತ್ರಿ ಮಾತ್ರ ಔಷಧ ಕೊಡುವಂಥ ಉಪಾಯವನ್ನು ಮಾಡಿದ್ದಾರೆ.
ಹೇಗೆಲ್ಲ ತಲೆ ಉಪಯೋಗಿಸೋ ಕಳ್ಳಿರ್ತಾರೆ ಅಂತ ಆಶ್ಚರ್ಯ ಆಗುತ್ತೆ. ಅದು ಹೇಗಾದ್ರೂ ಅವ್ರ ತಲೆಗಿದೆಲ್ಲ ಹೊಳೆಯುತ್ತೋ.
ಇಂಥವ್ರನ್ನ ಮಟ್ಟ ಹಾಕೋದು ನಮ್ಮ ಕರ್ತವ್ಯ. ಯಾಕೆಂದರೆ ಇದು ಯಾರನ್ನು ತಲುಪಬಾರ್ದು. ಈಗಾಗಲೇ ತಲುಪಿರೋರು ಇದನ್ನು ಸ್ವೀಕರಿಸಬಾರ್ದು. ಒಂದು ಸಲ ಇದನ್ನು ನಾವು ಬಳಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವರು ವ್ಯಸನಿಗಳಾಗ್ತಾರೆ. ಆರೋಗ್ಯ ಸಂಪೂರ್ಣವಾಗಿ ಹಾಳಾಗುತ್ತೆ. ಯುವಶಕ್ತಿಯನ್ನು ಹುರಿದುಂಬಿಸೋ ಬದಲು ಅವ್ರನ್ನ ಮೂಲೆಯಲ್ಲಿ ಕೂಡ್ಸೋ ಥರ ಆಗುತ್ತೆ. ಹೀಗಾಗಿ ನಾವು ಈಗಲೇ ಕಾರ್ಯಪ್ರವೃತ್ತರಾಗಬೇಕು.
ಉತ್ತಮರ ಸಂಘ ಎನಗಿತ್ತು ಸಲಹು, ಚಿತ್ತಜ ಜನಕ ಸರ್ವೋತ್ತಮ ಮುಕುಂದ.
ಓಹೋ ಶಂಭುಲಿಂಗ, ನಿನ್ನ ಕಣ್ಣಿಗೆ ನಾವೆಲ್ಲ ಹೇಗೆ ಕಾಣ್ತಿದ್ದೀವಪ್ಪ? ಉತ್ತಮರ ಸಂಘ ಎನಗಿತ್ತು ಸಲಹು ಅಂತೆ. ನಮಗಿಂತ ಶ್ರೇಷ್ಠವಾಗಿರೋರು ಇಲ್ಲಿ ಯಾರು ಇದ್ರೆ ತೋರ್ಸ್ಬಿಡಪ್ಪ.
ಅದರಲ್ಲೂ ನಮ್ಮ ಚಾಮರ ಸ್ವಾಮಿಗಳಂತೂ ಉತ್ತಮರಲ್ಲೇ ಉತ್ತಮರು.
ಅಯ್ಯೋ, ಯಾಕೆ ನೀವೆಲ್ಲ ವೈಯಕ್ತಿಕವಾಗಿ ತಗೋತಾ ಇದ್ದೀರಾ? ನಾನು ಹೇಳಿದ್ದು ದಾಸರ ಪದ ಅಷ್ಟೇ. ಅದರ ಮುಂದಿನ ಪದಗಳು ಏನು ಅಂತ ಗೊತ್ತಾ ನಿಮಗೆ? ಹೇಳ್ತೀನಿ ಕೇಳಿ, ಆಗ ನಿಮ್ಮ ಬಗ್ಗೆ ಹೇಳಿದ್ದೀನಿ ಅಲ್ವ ಅಂತ ನಿಮಗೆ ಗೊತ್ತಾಗತ್ತೆ. ತಿರುತಿರುಗಿ ಪುಟ್ಟಲಾರೆ, ಪರರ ಬಾಧಿಸಲಾರೆ, ಪರಿಪರಿ ಪಾಪಗಳ ಮಾಡಲಾರೆ. ಈಗ ಹೇಳಿ, ಇದು ನಿಮ್ಗಳ ಬಗ್ಗೆ ಹೇಳಿದ್ದಾ?
ಹಾ, ಇದು ಸರಿಯಾಗಿದೆ. ನಿನ್ನ ಬಗ್ಗೆನೇ ನೀನ್ ಹೇಳ್ಕೊತಾ ಇದ್ಯಾ. ನೀನೇ ಪಾಪದವನು, ಇನ್ನು ಪರಿ ಪರಿಯಾದ ಪಾಪ ಮಾಡೋದೆಲ್ಲಿಂದ ಬಂತು?
ಏನೇ ಹೇಳಿ ನಮ್ ಶಂಭು ಅಣ್ಣ ಹೇಳೋ ದಾಸರ ಪದ ಕೇಳೋದು ಸಂತೋಷನೇ ಅಲ್ವಾ?
ಅದನ್ನು ಬಾಯ್ಬಿಟ್ಟು ಬೇರೆ ಹೇಳ್ಬೇಕಾ? ಸುಮ್ಮನೆ ಹಾಗೆ ತಮಾಷೆ ಮಾಡಿದೆ. ಶಂಭುಲಿಂಗ, ಏನು ಬೇಜಾರು ಮಾಡ್ಕೋಬೇಡ.
ಚಾಮರಸ್ವಾಮಿಗಳೇ, ನಿಮ್ಮ ಬಗ್ಗೆ ನಮಗೆ ಗೊತ್ತಿಲ್ವಾ? ನಿಮ್ಮ ಮನ್ಸಲ್ಲಿ ಏನೂ ಕೊಂಕಿಟ್ಕೊಳ್ದೆ ಮಾತಾಡೋರು ನೀವು.
ಎಲ್ರೂ ಸರಿಯಾಗಿ ಕೇಳಿಸ್ಕೊಂಡ್ಬಿಡ್ರಪ್ಪ.
ಹೇಳಿ.
ಹಾ,
ಶರಣು. ಬುದ್ಧಿಯವರಿದ್ದಾರ?
ಇದ್ದಾರೆ, ಬನ್ನಿ. ಏನಾಗಬೇಕಾಗಿತ್ತು?
ತುಂಬ ಸಮಸ್ಯೆ ಆಗಿತ್ತು, ಅದಕ್ಕೆ ಬಂದ್ವಿ.
ಸಮಸ್ಯೆನಾ? ಏನದು?
ನಾವು ವೈದ್ಯರ ಹತ್ರ ಔಷಧಿ ತಗೊಂಡ್ವಿ, ಆದರೆ ಕಾಯಿಲೆನೇ ವಾಸಿ ಆಗ್ತಿಲ್ಲ.
ಕಾಯಿಲೆ ವಾಸಿ ಆಗದಿದ್ರೂ ಪರವಾಗಿಲ್ಲ, ಅವರು ವಿಚಿತ್ರವಾಗಿ ಆಡ್ತಾರೆ.
ನೀವೆಲ್ಲ ಏನಾದರೂ ಆ ರಾತ್ರಿ ವೈದ್ಯನ ಹತ್ರ ಹೋಗಿದ್ರಾ?
ಹೌದು, ಅದು ನಿಮ್ಗೆ ಹೇಗೆ ಗೊತ್ತಾಯ್ತು?
ಅದು ಹಾಗೆ ನಮಗೆ ಕೂತಲ್ಲೇ ಎಲ್ಲ ಮಾಹಿತಿ ಸಿಗುತ್ತೆ.
ಹಾಗಿದ್ರೆ ಇದು ಎರಡನೇ ಪ್ರಕರಣ.
ಶರಣು ಬುದ್ಧಿ.
ಬುದ್ಧಿ, ಇವರು ಆ ರಾತ್ರಿ ವೈದ್ಯನಿಂದ ಸಮಸ್ಯೆ ಅನುಭವಿಸ್ತಾ ಇರೋರು.
ವೀರಭದ್ರ ಸ್ವಾಮಿಗಳೇ, ಕಪಟ ವೈದ್ಯ ಅಂದ್ರೆ ಸರಿ ಹೋಗುತ್ತೆ ಅವನಿಗೆ.
ಸರಿಯಾಗಿ ಹೇಳಿದ್ರಿ ಚನ್ನವೀರ ಸ್ವಾಮಿಗಳೇ. ಇನ್ನು ಹೀಗೆ ಎಷ್ಟು ಜನರಿಗೆ ಮೋಸ ಮಾಡ್ಕೊಂಡು ಓಡಾಡ್ತಾನೋ ಏನೋ.
ಇವನಿಗೆ ಬುದ್ಧಿ ಕಲಿಸ್ಲೇಬೇಕು, ಇಲ್ಲ ಅಂದ್ರೆ ಎಲ್ರಿಗೂ ಅಪಾಯ.
ಅವರು ಕೊಟ್ಟಿರೋ ಔಷಧ ಏನಾದರೂ ತಂದಿದ್ದೀರಾ?
ತಂದಿದ್ದೀವಿ ಬುದ್ಧಿ, ಕೊಡಮ್ಮ.
ಅಲ್ಲಿಗೆ ನನ್ನ ಊಹೆ ಸಂಪೂರ್ಣವಾಗಿ ಸರಿಯಾಗಿದೆ.
ಏನಾಯ್ತು ಬುದ್ಧಿ?
ಎಲ್ಲರಿಗೂ ಒಂದೇ ಔಷಧವನ್ನು ಕೊಡ್ತಾ ಇದ್ದಾರೆ. ನಿನ್ನೆ ರೇವತಿ ಕೊಟ್ಟಿದ್ದು ಇದೇ ಔಷಧ. ಜನರನ್ನ ಮಾದಕ ವ್ಯಸನಕ್ಕೆ ದೂಡುವಂಥ ಅಪಾಯಕಾರಿ ಮದ್ದು ಇದು. ಮೊದಲು ಇದಕ್ಕೆ ನಾವು ಪರಿಹಾರವನ್ನು ಹುಡುಕಲೇಬೇಕು.
ಹಾಗಾದ್ರೆ ಹೊರಡೋದಕ್ಕೆ ತಯಾರಿ ಮಾಡೋದಾ ಬುದ್ಧಿ?
ಹೌದು, ನೀವೆಲ್ಲ ನಿಮ್ಮ ಹಳ್ಳಿಗೆ ಹಿಂದಿರುಗಿ, ನಾವು ಅಲ್ಲಿಗೆ ಬರ್ತೀವಿ.
ಸರಿ ಬುದ್ಧಿ, ನಾವೆಲ್ಲ ಇನ್ನು ಬರ್ತೀವಿ.
ಅಲ್ಲ, ಚೆನ್ನಾಗಿ ಸಂಪಾದನೆ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಜನ ಏನು ಬೇಕಾದ್ರೂ ಮಾಡಕ್ ಹೊರಡ್ತಾರಲ್ಲ, ಅವ್ರಿಗೆ ಪಾಪ ಪ್ರಜ್ಞೆ ಅನ್ನೋದೇ ಕಾಡೋದಿಲ್ವಾ ಅಂತ.
ನನಗೂ ಅದೇ ದೊಡ್ಡ ಪ್ರಶ್ನೆ ಚಾಮರಾಜಸ್ವಾಮಿಗಳೇ. ಅಲ್ಲ, ನೀವು ಈ ರಾತ್ರಿ ಆ ಕಳ್ಳು ವೈದ್ಯನ ಬಗ್ಗೆನ ಯೋಚನೆ ಮಾಡ್ತಿದ್ರ ಹೇಗೆ?
ಅದೇ ಅನ್ಕೋತಾ ಇದ್ದೆ. ಅದಕ್ಕೆ ತಕ್ಕನಾಗಿ ಬಣ್ಣ ಬಣ್ಣದ ಹೆಸರುಗಳು ಬೇರೆ ಇವ್ರ ಮುಖಕ್ಕೆ.
ನಾವಲ್ಲಿ ಹೋಗಿದ್ವಲ್ಲ, ಎಷ್ಟು ದರ್ಪ ಆ ವೈದ್ಯ ಸೋಗಿನ ಕಳ್ಳಂಗೆ. ಪರೀಕ್ಷೆ ಮಾಡ್ದೇನೆ ಔಷಧಿನ ಎತ್ತಿ ಎತ್ತಿ ಕೊಡ್ತಾ ಇದ್ದ.
ಅಲ್ಲ, ರೋಗಕ್ಕೆ ಔಷಧ ಸರಿಯಾಗಿ ಹೇಳಕ್ ಬರೋರ್ಗೆ ಅಷ್ಟು ಧೈರ್ಯ ಬರಲ್ಲ, ಅಂತದ್ರಲ್ಲಿ ಇವ್ರಿಗೆ ಅದಲ್ಲಿಂದ ಧೈರ್ಯ ಬರುತ್ತೆ?
ಸರಿಯಾಗಿ ಗೊತ್ತಿಲ್ಲದೆ ಇರೋದೆ ಅವ್ರ ಧೈರ್ಯಕ್ಕೆ ಕಾರಣ ಅಂತ ಅನ್ಸುತ್ತೆ.
ಭಾರಿ ಅಪಾಯ. ಅರ್ಧಂಬರ್ಧ ತಿಳ್ಕೊಂಡಿರೋರ್ದು ಯಾವಾಗ್ಲೂ ಇದೇ ಕತೆ.
ಅರ್ಧಂಬರ್ಧ ಅಲ್ಲ, ಪೂರ್ಣ ಏನೋ ಗೊತ್ತಿಲ್ಲ.
ಚಾಮರ, ಶಂಭುಲಿಂಗ,
ಬುದ್ಧಿ,
ನಾವು ಮುಂದಿನ ಕೆಲಸವನ್ನ ಬಹಳ ಬೇಗ ಮಾಡಿ ಮುಗಿಸ್ಬೇಕಾಗತ್ತೆ. ಮೊದಲು ಆ ರಾತ್ರಿ ಔಷಧ ಕೊಡೋ ವೈದ್ಯನನ್ನು ನಾವು ತಡಿಲೇಬೇಕು. ಇಲ್ಲದೆ ಹೋದರೆ ಆ ಹಳ್ಳಿ ಜನ ಬಹಳ ಕಷ್ಟ ಅನುಭವಿಸ್ಬೇಕಾಗತ್ತೆ. ವೈದ್ಯನಾದವನು ಭಗವಂತನಿಗೆ ಸಮಾನ. ಅಂಥವನಿಂದ ತೊಂದರೆ ಆಗ್ತಿದೆ ಅಂತಂದರೆ ಜನರಿಗೆ ನಿಜವಾದ ವೈದ್ಯ ವೃತ್ತಿ ಬಗ್ಗೆ ಸಂದೇಹ ಮೂಡುತ್ತೆ.
ಈಗಾಗಲೇ ಅದೆಷ್ಟೋ ಕಳ್ಳ ಉದ್ಯೋಗ ಸಮಾಜದಲ್ಲಿದೆ. ಆದ್ರೆ ವೈದ್ಯ ವೃತ್ತಿನ ಈ ತರ ಯಾರೂ ಮಾಡಿರ್ಲಿಲ್ಲ. ಹೀಗಾಗಿ ಇದನ್ನ ಆದಷ್ಟು ಬೇಗ ಸರಿ ಮಾಡಲೇಬೇಕು.
ಅದು ಅಲ್ಲದೆ ಪಾಪ ರೋಗಿಗಳ ಪರಿಸ್ಥಿತಿ ಎಷ್ಟು ಕಷ್ಟ ಇರುತ್ತೆ.
ಹೌದು, ರೋಗ ಬಂದಿರೋ ಹೊತ್ತಲ್ಲಿ ಮನುಷ್ಯನ ಮನಸ್ಸು ಮತ್ತು ಶರೀರ ಬಹಳ ದುರ್ಬಲವಾಗಿರುತ್ತೆ. ಮನೆಯವರೆಲ್ಲ ಆತಂಕದಲ್ಲಿರ್ತಾರೆ. ಈ ದೌರ್ಬಲ್ಯನ ಕಳ್ಳ ವ್ಯಾಪಾರ ಹಾಕ್ಸೋದು ಯಾವ ಕಾರಣಕ್ಕೂ ಒಪ್ಪತಕ್ಕ ವಿಚಾರ ಅಲ್ಲ. ಜನರ ಆರೋಗ್ಯದ ಜೊತೆ ಆಟ ಆಡೋದಕ್ಕೆ ನಾನು ಬಿಡೋದು ಇಲ್ಲ.
ನಿಜ ಬುದ್ಧಿ, ಆ ರಾತ್ರಿ ವೈದ್ಯನ ಮಟ್ಟ ಹಾಕ್ಲೇಬೇಕು.
ಹಾಗಿದ್ರೆ ಹೊರಡೋಕೆ ತಯಾರಿ ಮಾಡೋದ ಬುದ್ಧಿ?
ಹೌದು, ಅವನ ದುರ್ಬುದ್ಧಿಗೆ ಕೊನೆ ಹಾಡಲೇಬೇಕು. ಇನ್ನು ಮುಂದೆ ಅವನು ಮಾತ್ರ ಅಲ್ಲ, ನಮ್ಮ ಪ್ರಾಂತ್ಯದಲ್ಲಿ ಯಾರು ಆ ಥರದವರು ಕಾಣಸಿಗಬಾರ್ದು. ಹಾಗೆ ಅವನಿಗೆ ಬುದ್ಧಿ ಕಲಿಸ್ಬೇಕು.